ದಯವಿಟ್ಟು ಕಚೇರಿಯಲ್ಲಿ ಇರ್ತಾರೆ, ಅಲ್ಲಿ ಕೂತ್ಕೊಂಡು ಇಡೀ ದಿವಸ ಮಾತಾಡಿ. ನೆಕ್ಸ್ಟ್.
ಅಧ್ಯಕ್ಷರೇ, ಇವ್ರದೆಲ್ಲ ಪ್ರಾಬ್ಲಮ್ಗೆ ಆ ಬಿಲ್ ತಗೊಂಡು ಬರ್ತೀನಿ, ಈ ಈ ಸೆಷನ್ ಅಲ್ಲೇ ತರ್ತೀನಿ.
ಓಕೆ
ಒಂದ್ ದಿನ ಫುಲ್ ಇಟ್ಬಿಡಿ ಅದಕ್ಕೆ, ಯಾಕೆಂದ್ರೆ ಇವ್ರಿಗೆಲ್ಲ ಇಂಪಾರ್ಟೆಂಟ್ ಅದು.
ಓಕೆ
ಓಕೆ, ಈಗ ಅಧ್ಯಕ್ಷರೇ, ತಿಮ್ಮಯ್ಯ ತಮ್ಮಯ್ಯನವರು ಏನ್ ಕೇಳಿರುವಂತ ಪ್ರಶ್ನೆ ಇದೆಯಲ್ಲ,
ಬಿಲ್ ಬರುವ ಪೂರ್ವದಲ್ಲಿ ಮನೆ.
ಅಲ್ಲ, ಮಂತ್ರಿ ಇಲ್ಲಿ ನಿಂತಿದ್ದೀರಿ, ನೀವು ಎಂತಕ್ಕೆ ನಿಂತೀರಿ ಅಲ್ಲಿ?
ಅವರು ಈಗಾಗಲೇ ಕಡೂರು ಕೆರೆ ತುಂಬಿಸುವಂತ ಯೋಜನೆ ಬಗ್ಗೆ ಅವರು ಈಗಾಗಲೇ ಅವ್ರಿಗೆ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜು ಈಗ ಕಂಪ್ಲೀಟ್ ಮಾಡಿ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ.
ನಯನ ಅವರೇ ಕೂತ್ಕೊಳ್ಳಿ ಅಲ್ಲಿ. ನಯನ ಮೋಟಮ್ಮ ಅವರೇ, ಅಲ್ಲಿ ಖಾಲಿ ಸೀಟ್ ಇದೆ, ಅಲ್ಲಿ ಕೂತ್ಕೊಳ್ಳಿ.
ಈಗಾಗಲೇ ನಾವು ಎರಡು ರಣಘಟ್ಟ ನೀರಾವರಿ ಯೋಜನೆ ಅದನ್ನ ಈಗಾಗಲೇ ಒಂದು ಹಂತಕ್ಕೆ ಬಂದು ಈಗಾಗಲೇ ಕಾಮಗಾರಿ ಈಗಾಗಲೇ ಕ್ಲೋಸ್ ಆಗುವಂತ ಸಂದರ್ಭಕ್ಕೆ ಬಂದಿದೆ. ಈಗ ಕಡೂರು ತುಂಬಿಸುವಂತ ಯೋಜನೆ ಏನಿದೆ, ಮೊದಲನೇ ಹಂತಕ್ಕಿಂತ ಎರಡನೇ ಹಂತ, ಮೂರನೇ ಹಂತಕ್ಕೆ ಈಗಾಗಲೇ ನಾವು ಮಾಡಬೇಕು. ಅದಕ್ಕೆ ಲಾಸ್ಟ್ ಟೈಮ್ ನಾನು ಬೋರ್ಡ್ ತೆಗೆದುಕೊಂಡು ಬಂದಿದ್ದೆ, ರೀ ಎಸ್ಟಿಮೇಟ್ ಮಾಡಬೇಕಾಗಿತ್ತು, ಹೊಸ ವರ್ಷದ ಪ್ರಕಾರ ಎಸ್ಟಿಮೇಟ್ ಮಾಡಬೇಕಾಗಿತ್ತು. ಆ ಎಸ್ಟಿಮೇಟ್ ನಾವು ಮಾಡ್ತಾ ಇದ್ದೀವಿ, ಮಾಡಿ ಈಗಾಗಲೇ ರೆಡಿ ಆಗಿದೆ. ನೆಕ್ಸ್ಟ್ ಬೋರ್ಡಲ್ಲಿ ಇಡ್ತೀನಿ, ಅದಾದ ತಕ್ಷಣ ಅದನ್ನ ಕೆಲಸ ಪ್ರಾರಂಭ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ಅಪ್ರೂವಲ್ ಆಗಿದೆ, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಬಿಟ್ಟಿದ್ದಾರೆ ಅದಕ್ಕೆ. ಸೊ ಅದಕ್ಕೆ ಅದನ್ನು ಮಾಡುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ರಾಮಮೂರ್ತಿ.